예, 무교절 대성회일이 돌아왔습니다.
ಹುಳಿಯಿಲ್ಲದ ರೊಟ್ಟಿಯ ಹಬ್ಬ ಬಂದಿದೆ.
예, 오늘 여러분과 더불어서 무교절의 정신이라는 주제를 가지고 하나님 말씀 상고해보는 시간 갖도록 하겠습니다.
ಇಂದು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮನೋಭಾವ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
예, 무교절 하게 되면 다른 표현으로 수난절이라고 이렇게 볼 수 있겠습니다.
ಹುಳಿಯಿಲ್ಲದ ರೊಟ್ಟಿಯ ಹಬ್ಬವನ್ನು ಯಾತನೆಯ ಹಬ್ಬವೆಂದು ಪರಿಗಣಿಸಬಹುದು.
좀 더 쉽게 표현하면 예수님께서 십자가에 못 박히시고 또 운명하신 그러한 날이라는 뜻이 되겠습니다.
ಸರಳವಾಗಿ ಹೇಳುವುದಾದರೆ, ಇದು ಯೇಸುವನ್ನು ಶಿಲುಬೆಗೇರಿಸಿದ ದಿನವಾಗಿದೆ.
그리스도의 십자가의 그 수난 생애를 우리가 돌아보며 오늘 우리는 우리 죄를 반성하고 회개하고 그 고난에 우리도 또한 동참하겠다는 뜻을 가지고 이 절기를 또 기념해야 되겠습니다.
ಕ್ರಿಸ್ತನ ಶಿಲುಬೆಗೇರಿಸುವಿಕೆ ಮತ್ತು ಆತನ ತ್ಯಾಗದ ಜೀವನವನ್ನು ಪ್ರತಿಬಿಂಬಿಸುತ್ತಾ, ಇಂದು ನಾವು ನಮ್ಮ ಪಾಪಗಳ ಬಗ್ಗೆ ಚಿಂತಿಸಬೇಕು, ಪಶ್ಚಾತ್ತಾಪ ಪಡಬೇಕು ಮತ್ತು ಕ್ರಿಸ್ತನ ಯಾತನೆಯಲ್ಲಿ ಭಾಗಿಯಾಗುವ ಮನಸ್ಥಿತಿಯೊಂದಿಗೆ ಈ ಹಬ್ಬವನ್ನು ಸ್ಮರಿಸಬೇಕು.
예. 이 무교절 절기 가운데는 인류를 살리시기 위해서 자신을 희생하신 그리스도의 위대하신 그 헌신과 또 희생과 사랑의 정신이 그 속에 담겨 있다는 것을 성경을 통해서 우리 한번 살펴보시면서 그 사랑을 사랑하는 시온의 자녀들에게 또 우리 이웃들에게 또 온 인류에게 다 이렇게 베풀 수 있는 시온의 모든 자녀들이 다 되셔야 되겠습니다.
ಸತ್ಯವೇದದ ಮೂಲಕ ಹುಳಿಯಿಲ್ಲದ ರೊಟ್ಟಿಯ ಹಬ್ಬವು ಕ್ರಿಸ್ತನ ಮನೋಭಾವವು ಮನುಕುಲವನ್ನು ರಕ್ಷಿಸಲು ತನ್ನ ಪ್ರಾಣವನ್ನು ನೀಡುವ ಭಕ್ತಿ, ತ್ಯಾಗ ಮತ್ತು ಪ್ರೀತಿಯನ್ನು ಹೇಗೆ ಒಳಗೊಂಡಿದೆ ಎಂಬುದನ್ನು ಕಂಡುಹಿಡಿಯೋಣ. ಇದಲ್ಲದೆ ನಾವು ಈ ಪ್ರೀತಿಯನ್ನು ಚೀಯೋನ್ ಕುಟುಂಬ ಸದಸ್ಯರು, ನಮ್ಮ ನೆರೆಹೊರೆಯವರು ಮತ್ತು ಮನುಕುಲಕ್ಕೆ ಹಂಚಿಕೊಳ್ಳಬೇಕು.
무교절에 대한 구약의 그 예배 의식이나 또 신약의 많은 그 가르침이 있겠습니다만 오늘은 무교절 속에 담겨있는 하나님의 희생의 정신에 대한 부분들을 함께 살펴보도록 하겠습니다.
ಈ ಹಬ್ಬದ ಕುರಿತು ಹಳೆ ಒಡಂಬಡಿಕೆಯಲ್ಲಿ ಆರಾಧನೆಯ ವಿಧಿವಿಧಾನಗಳು ಮತ್ತು ಹೊಸ ಒಡಂಬಡಿಕೆಯಲ್ಲಿ ಬೋಧನೆಗಳಿವೆ. ಆದರೂ ಇಂದು ನಾವು ಈ ಹಬ್ಬದಲ್ಲಿ ದೇವರ ತ್ಯಾಗದ ಮನೋಭಾವದ ಮೇಲೆ ಕೇಂದ್ರೀಕರಿಸುತ್ತೇವೆ. ಮತ್ತಾಯನು ಅಧ್ಯಾಯ ಇಪ್ಪತ್ತಾರು ವಚನ ನಲವತ್ತೇಳನ್ನು ನೋಡೋಣ.
마태복음 이십육 장 사십칠 절의 말씀 함께 보겠습니다.
ಇದು ಎರಡು ಸಾವಿರ ವರ್ಷಗಳ ಹಿಂದೆ ಈ ದಿನದಂದು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದಂದು ಸಂಭವಿಸಿತು.
바로 무교절이 오늘에 일어난 이천 년 전 역사입니다. 사십칠 절의 말씀 보시면 말씀하실 때에 열둘 중에 하나인 유다가 왔는데 대제사장들과 백성의 장로들에게서 파송된 큰 무리가 금과 몽치를 가지고 그와 함께 하였더라.
ವಚನ ನಲವತ್ತೇಳನ್ನು ನೋಡೋಣ. ಆತನು ಇನ್ನೂ ಮಾತಾಡುತ್ತಿರಲು ಇಗೋ, ಹನ್ನೆರಡು ಮಂದಿ ಶಿಷ್ಯರಲ್ಲಿ ಒಬ್ಬನಾದ ಯೂದನು ಬಂದನು. ಮಹಾಯಾಜಕರು, ಜನರ ಹಿರಿಯರು ಇವರ ಕಡೆಯಿಂದ ಬಹು ಜನರ ಗುಂಪು ಕತ್ತಿ ದೊಣ್ಣೆಗಳನ್ನು ಹಿಡುಕೊಂಡು ಅವನ ಸಂಗಡ ಬಂತು. ಇದಲ್ಲದೆ ಆತನನ್ನು ಹಿಡುಕೊಡುವವನು ಅವರಿಗೆ, ನಾನು ಯಾರಿಗೆ ಮುದ್ದಿಡುತ್ತೇನೋ ಅವನೇ ಆತನು, ಅವನನ್ನು ಹಿಡಿಯಿರಿ ಎಂದು ಗುರುತು ಹೇಳಿಕೊಟ್ಟನು.
예수를 파는 자가 그들에게 군호를 짜 가로되 내가 입맞추는 자가 그이니 그를 잡으라 하였느니라.
ಕೂಡಲೇ ಅವನು ಯೇಸುವಿನ ಬಳಿಗೆ ಹೋಗಿ, ಗುರುವೇ, ನಮಸ್ಕಾರ ಎಂದು ಹೇಳಿ ಆತನಿಗೆ ಮುದ್ದಿಟ್ಟನು.
곧 예수께 나와 랍비여 안녕하시옵니까 하고 입을 맞추니 예수께서 가라사대 친구야 네가 무엇을 하려고 왔는지 행하라 하신대 이에 저희가 나와 예수께 손을 대어 잡는지라.
ಯೇಸು ಅವನಿಗೆ, ಗೆಳೆಯನೇ, ನೀನು ಬಂದ ಕೆಲಸ ಇದೆಯೋ ಎಂದು ಹೇಳಲು ಅವರು ಹತ್ತರಕ್ಕೆ ಬಂದು ಯೇಸುವಿನ ಮೇಲೆ ಕೆ ಹಾಕಿ ಆತನನ್ನು ಹಿಡಿದರು.
했습니다. 이천 년 전 예수님께서 인류를 구원하기 위해서 이 땅에 오셨습니다.
ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಮನುಕುಲವನ್ನು ರಕ್ಷಿಸಲು ಈ ಭೂಮಿಗೆ ಬಂದರು.
당신 자신을 위한 아무 유익된 일들이 없었겠습니다만 오직 자녀들에게 구원을 베풀기 위해서 육체 옷 입으시는 것을 스스로 또 선택하시고 또 하늘의 영광도 다 뒤로 하시고 그 보좌도 다 뒤로 하시고 우리를 구원하기 위해서 하늘의 죄를 지은 죄인들을 위해서 이 땅까지 오셨던 것입니다.
ಯಾವುದೂ ಅವರ ಸ್ವಂತ ಲಾಭಕ್ಕಾಗಿ ಅಲ್ಲ, ಬದಲಾಗಿ ಅವರು ತನ್ನ ಮಕ್ಕಳನ್ನು ರಕ್ಷಿಸಲು ಶರೀರವನ್ನು ಧರಿಸಲು ಆರಿಸಿಕೊಂಡರು. ಯೇಸು ಪರಲೋಕದ ಎಲ್ಲಾ ಮಹಿಮೆಯನ್ನು ಮತ್ತು ತನ್ನ ಸಿಂಹಾಸನವನ್ನು ಸಹ ಬದಿಗಿಟ್ಟು ಪಾಪಿಗಳನ್ನು ರಕ್ಷಿಸಲು ಈ ಭೂಮಿಗೆ ಬಂದರು.
우리 구원을 위해서 이 땅에 오셨지만 그 구원의 대상이 되는 그 하늘 죄인들은 하나님을 어떻게 대하는지 잘 한번 보십시오.
ಆದಾಗ್ಯೂ ರಕ್ಷಣೆಯ ಅಗತ್ಯವಿದ್ದ ಪರಲೋಕ ಪಾಪಿಗಳು ತಮ್ಮನ್ನು ರಕ್ಷಿಸಲು ಬಂದ ದೇವರನ್ನು ಹೇಗೆ ನಡೆಸಿಕೊಂಡರು ಎಂಬುದನ್ನು ನೋಡಿ.
예, 배반하는 이와 같은 그 일을 서슴지 않고 자행하고 있습니다.
ಅವರು ದೇವರಿಗೆ ದ್ರೋಹ ಮಾಡಲು ಹಿಂಜರಿಯಲಿಲ್ಲ.
모략을 짜서 예수님을 이제 잡아가는 이와 같은 장면을 볼 수가 있습니다.
ಅವರು ಯೇಸುವನ್ನು ಬಂಧಿಸಲು ಸಂಚು ಮಾಡಿದರು. ಇದು ಮತ್ತಾಯನ ಪುಸ್ತಕದಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ.
배반하는 그 장면이 아주 여실히 마태복음에 또 기록되어 있습니다. 오십육 절로 한번 보겠습니다.
ವಚನ ಐವತ್ತಾರಕ್ಕೆ ಹೋಗೋಣ. ವಚನ ಐವತ್ತಾರನ್ನು ನೋಡೋಣ.
오십육 절의 말씀 보시면 그러나 이렇게 된 것은 다 선지자의 글을 이루려 함이라 하시더라.
ಆದರೆ ಪ್ರವಾದಿಗಳು ಬರೆದ ವಚನಗಳು ನೆರವೇರುವಂತೆ ಇದೆಲ್ಲ ಆಯಿತು ಎಂದು ಹೇಳಿದನು. ಆಗ ಶಿಷ್ಯರೆಲ್ಲರೂ ಆತನನ್ನು ಬಿಟ್ಟು ಓಡಿಹೋದರು.
이에 제자들이 다 예수를 버리고 도망하니라 하고 했습니다. 이 감람산에서 기도하시는 은혜의 그 동산에서 예수님을 따랐던 그 제자들은 하나는 예수님을 이와 같이 배신하고 배반하고 은전 삼십 냥을 받는 조건으로 예, 그런 일을 저지르고 나머지 끝까지 따르겠다고 했던 제자들은 예수님을 다 버리고 달아나는 이런 서글프고도 아픈 장면을 예수님 보시는 앞에서 지금 다 범하고 있는 것입니다.
ಯೇಸುವನ್ನು ಎಣ್ಣೆ ಮರಗಳ ಗುಡ್ಡದ ತನಕ ಹಿಂಬಾಲಿಸಿದ ಶಿಷ್ಯರಲ್ಲಿ ಒಬ್ಬನು ಮೂವತ್ತು ಬೆಳ್ಳಿ ನಾಣ್ಯಗಳಿಗಾಗಿ ಯೇಸುವಿಗೆ ದ್ರೋಹ ಮಾಡಲು ಸಂಚು ರೂಪಿಸಿದ್ದನು. ಅದು ಸಾಕಾಗುವುದಿಲ್ಲ ಎಂಬಂತೆ ಕೊನೆಯವರೆಗೂ ಆತನನ್ನು ಹಿಂಬಾಲಿಸುವುದಾಗಿ ಪ್ರತಿಜ್ಞೆ ಮಾಡಿದ್ದ ಉಳಿದ ಶಿಷ್ಯರು ಯೇಸುವನ್ನು ಬಿಟ್ಟು ಓಡಿಹೋದರು.
인류를 우리 죄를 사해 주시고 우리를 구원하기 위한 단 한 가지 그 이유 때문에 이 땅에 오셨는데 이천 년 전 아버지께서 우리를 살리러 이 땅에 오셔서 겪으셨던 장면을 지금 보고 있습니다.
ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ರಕ್ಷಿಸುವ ಏಕೈಕ ಉದ್ದೇಶಕ್ಕಾಗಿ ಅವರು ಈ ಭೂಮಿಗೆ ಬಂದರು. ಆದರೆ ಯೇಸು ಎರಡು ಸಾವಿರ ವರ್ಷಗಳ ಹಿಂದೆ ಈ ಭೂಮಿಗೆ ಬಂದಾಗ ನೋವನ್ನು ಅನುಭವಿಸಿದರು. ಮತ್ತಾಯನು ಸುವಾರ್ತೆಯ ಅಧ್ಯಾಯ ಇಪ್ಪತ್ತಾರು ವಚನ ಅರವತ್ತೆರಡನ್ನು ನೋಡೋಣ.
마태복음 이십육 장 육십이 절의 말씀 같이 보겠습니다.
ಆಗ ಮಹಾಯಾಜಕನು ಎದ್ದು ನಿಂತು, ನೀನೇನು ಉತ್ತರ ಹೇಳುವುದಿಲ್ಲವೋ?
대제사장이 일어서서 예수께 묻되 아무 대답도 없느냐?
ಇವರು ನಿನ್ನ ಮೇಲೆ ಹೇಳುವ ಈ ಸಾಕ್ಷಿ ಏನು ಎಂದು ಆತನನ್ನು ಕೇಳಿದನು.
이 사람들의 너를 치는 증거가 어떠하냐 하되 예수께서 잠잠하시거늘 대제사장이 가로되 네가 너로 살아계신 하나님께 맹세하게 하노니 너가 하나님의 아들 그리스도인지 우리에게 말하라.
ಆದರೆ ಯೇಸು ಸುಮ್ಮನಿದ್ದನು. ಆಗ ಮಹಾಯಾಜಕನು, ನಿನಗೆ ಜೀವಸ್ವರೂಪನಾದ ದೇವರ ಆಣೆಯನ್ನು ಇಡುತ್ತೇನೆ, ನೀನು ದೇವಕುಮಾರನಾದ ಕ್ರಿಸ್ತನು ಹೌದೋ ಅಲ್ಲವೋ ಎಂಬುದನ್ನು ನಮಗೆ ಹೇಳಬೇಕು ಎಂದು ಅನ್ನಲಾಗಿ ಯೇಸು,
예수께서 가라사대 내가 말하였느니라.
ನೀನೇ ಹೇಳಿದ್ದಿ, ಇದಲ್ಲದೆ ಇನ್ನು ಮೇಲೆ ಮನುಷ್ಯಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ ಆಸೀನನಾಗಿರುವುದನ್ನು ಆಕಾಶದ ಮೇಘಗಳ ಮೇಲೆ ಕುಳಿತು ಬರುವುದನ್ನು ಕಾಣುವಿರಿ ಎಂದು ನಿಮಗೆ ಹೇಳುತ್ತೇನೆ ಅಂದನು.
그러나 내가 너희에게 이르노니 이후에 인자가 권능의 우편에 앉는 것과 하늘 구름을 타고 오는 것을 너희가 보리라 하시니 이에 대제사장이 자기 옷을 찢으며 가로되 저가 청람한 말을 하였으니 어찌 더 증인을 요구하리요.
ಆಗ ಮಹಾಯಾಜಕನು ತನ್ನ ಬಟ್ಟೆಗಳನ್ನು ಹರಕೊಂಡು, ಇದು ದೇವದೂಷಣೆಯ ಮಾತು, ನಮಗೆ ಸಾಕ್ಷಿಗಳು ಇನ್ನು ಯಾತಕ್ಕೆ ಬೇಕು? ಇವನು ಈಗಲೇ ಆಡಿದ ದೂಷಣೆಯ ಮಾತನ್ನು ಕೇಳಿದಿರಲ್ಲ, ನಿಮಗೆ ಹೇಗೆ ತೋರುತ್ತದೆ ಅನ್ನಲು ಇವನು ಮರಣದಂಡನೆ ಹೊಂದತಕ್ಕವನು ಎಂದು ಉತ್ತರ ಕೊಟ್ಟರು.
보라, 너희가 지금 이 청람한 말을 들었도다. 생각이 어떠하뇨? 대답하되 저는 사형에 해당하니라 하고 이에 예수의 얼굴에 침을 뱉으며 주먹으로 치며 혹은 손바닥으로 때리며 가로되 그리스도야, 우리에게 선지자 노릇하라.
ಆಗ ಆತನ ಮುಖದ ಮೇಲೆ ಉಗುಳಿ ಆತನನ್ನು ಗುದ್ದಿದರು. ಕೆಲವರು ಆತನ ಕೆನ್ನೆಗೆ ಏಟು ಹಾಕಿ, ಕ್ರಿಸ್ತನೇ, ನಿನ್ನನ್ನು ಹೊಡೆದವರಾರು? ನಮಗೆ ಪ್ರವಾದನೆ ಹೇಳು ಅಂದರು.
너를 친 자가 누구냐 하더라 하고 했습니다. 구원을 받아야 될, 죄사함을 받아야 될 이 대상자들의 행위들을 한번 잘 여러분 눈여겨보십시오.
ಆತ್ಮರಕ್ಷಣೆಯನ್ನು ಅಗತ್ಯವಿರುವವರ ಕ್ರಿಯೆಗಳನ್ನು ದಯವಿಟ್ಟು ಗಮನಿಸಿ.
어떤 자들은 돈을 받고 적들의 그 손에 팔아넘기지를 않나.
ಒಬ್ಬನು ಹಣಕ್ಕಾಗಿ ಯೇಸುವನ್ನು ಆತನ ಶತ್ರುಗಳ ಕೈಗೆ ಮಾರಿಬಿಟ್ಟನು.
또 가장 신실한 믿음을 가졌다고 하는 제자들은 예수님을 이와 같이 버려둔 채 자기들의 어떤 그 곤란한 입장만 생각하고 달아나지를 않나 말이에요.
ಆದರೆ ಹೆಚ್ಚಿನ ನಂಬಿಕೆಯನ್ನು ಹೊಂದಿರಬೇಕಾದ ಇತರ ಶಿಷ್ಯರು ತಮ್ಮ ಕಷ್ಟಕರ ಪರಿಸ್ಥಿತಿಗಳ ಬಗ್ಗೆ ಮಾತ್ರ ಯೋಚಿಸುತ್ತಾ ಯೇಸುವನ್ನು ತ್ಯಜಿಸಿದರು.
이런 우리의 모습과 이런 우리를 구원하러 오신 하나님의 그 모습을 이 오늘 무교절의 정신 속에서 우리가 또 찾아봐야 되겠습니다.
ಇದು ನಮ್ಮ ಸ್ವಭಾವ. ನಾವು ನಮ್ಮ ಬಗ್ಗೆ ಮತ್ತು ಈ ಹಬ್ಬದ ಮನೋಭಾವದ ಮೂಲಕ ನಮ್ಮನ್ನು ರಕ್ಷಿಸಲು ಬಂದ ದೇವರ ಬಗ್ಗೆ ಚಿಂತಿಸಬೇಕು.
이십육 장 육십구 절 한번 또 넘어가 보겠습니다.
ಅಧ್ಯಾಯ ಇಪ್ಪತ್ತಾರು ವಚನ ಅರವತ್ತೊಂಬತ್ತಕ್ಕೆ ಹೋಗೋಣ. ವಚನ ಅರವತ್ತೊಂಬತ್ತರಲ್ಲಿ ಹೀಗೆಂದು ಬರೆಯಲಾಗಿದೆ: ಇತ್ತಲಾಗಿ ಪೇತ್ರನು ಹೊರಗೆ ಅಂಗಳದಲ್ಲಿ ಕೂತಿದ್ದನು.
육십구 절의 말씀 보시면 베드로가 바깥들에 앉았더니 한 비자가 나와 가로되 너도 갈릴리 사람 예수와 함께 있었도다 하거늘 베드로가 모든 사람 앞에서 부인하여 가로되 나는 네 말하는 것이 무엇인지 알지 못하겠노라 하며 앞문까지 나아가니 다른 비자가 저를 보고 거기에 있는 사람들에게 말하되 이 사람은 나사렛 예수와 함께 있었도다 하며 베드로가 맹세하고 또 부인하여 가로되 내가 그 사람을 알지 못하노라 하더라.
ಅಲ್ಲಿ ಒಬ್ಬ ದಾಸಿಯು ಅವನ ಬಳಿಗೆ ಬಂದು, ನೀನು ಸಹ ಗಲಿಲಾಯದ ಯೇಸುವಿನ ಕೂಡ ಇದ್ದವನು ಅನ್ನಲು ಅವನು, ಅಲ್ಲ, ನೀನು ಏನನ್ನುತ್ತೀಯೋ ನನಗೆ ಗೊತ್ತಿಲ್ಲ ಎಂದು ಎಲ್ಲರ ಮುಂದೆ ಹೇಳಿದನು. ಅವನು ಅಲ್ಲಿಂದ ಬಾಗಿಲಿನ ಕಡೆಗೆ ಹೊರಟು ಹೋದಾಗ ಮತ್ತೊಬ್ಬಳು ಅವನನ್ನು ಕಂಡು ಅಲ್ಲಿರುವವರಿಗೆ, ಇವನು ನಜರೇತಿನ ಯೇಸುವಿನ ಕೂಡ ಇದ್ದವನು ಎಂದು ಹೇಳಿದಳು. ಅವನು ತಿರುಗಿ, ಅಲ್ಲ, ಆ ಮನುಷ್ಯನನ್ನು ನಾನರಿಯೆನು ಎಂದು ಆಣೆಯಿಟ್ಟುಕೊಂಡು ಹೇಳಿದನು.
조금 후에 곁에 섰던 사람들이 나와 베드로에게 이르되 너도 진실로 그 당이라.
ಸ್ವಲ್ಪ ಹೊತ್ತಿನ ಮೇಲೆ ಅಲ್ಲಿ ನಿಂತವರು ಮುಂದೆ ಬಂದು ಪೇತ್ರನಿಗೆ, ನಿಶ್ಚಯವಾಗಿ ನೀನು ಸಹ ಅವರಲ್ಲಿ ಒಬ್ಬನು, ನಿನ್ನ ಭಾಷೆಯೇ ನಿನ್ನನ್ನು ಗಲಿಲಾಯದವನೆಂದು ತೋರಿಸಿಕೊಡುತ್ತದೆ ಎಂದು ಹೇಳಲಾಗಿ ಅವನು,
네 말소리가 너를 표명한다 하거늘 저가 저주하며 맹세하여 가로되 내가 그 사람을 알지 못하노라 하니 닭이 곧 울더라.
ಆ ಮನುಷ್ಯನನ್ನು ನಾನರಿಯೆನು ಎಂದು ಹೇಳಿ ಶಾಪಹಾಕಿಕೊಳ್ಳುವುದಕ್ಕೂ ಆಣೆಯಿಟ್ಟುಕೊಳ್ಳುವುದಕ್ಕೂ ಪ್ರಾರಂಭಿಸಿದನು. ಕೂಡಲೇ ಕೋಳಿ ಕೂಗಿತು.
이에 베드로가 예수의 말씀에 닭 울기 전에 너가 세 번 나를 부인하리라 하심이 생각나서 밖에 나가서 심히 통곡하니라 하고 했습니다.
ಆಗ ಪೇತ್ರನು, ಕೋಳಿ ಕೂಗುವುದಕ್ಕಿಂತ ಮುಂಚೆ ಮೂರು ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯೆನೆಂಬುದಾಗಿ ಹೇಳುವಿ ಎಂದು ಯೇಸು ಹೇಳಿದ ಮಾತನ್ನು ನೆನೆಸಿ ಹೊರಗೆ ಹೋಗಿ ಬಹು ವ್ಯಥೆಪಟ್ಟು ಅತ್ತನು.
가장 믿음 좋다고 하는 베드로마저도 예수님을 모른다라고 세 번씩이나 부인을 당하셨던 바로 그날이 오늘이 무교절 날입니다.
ಪೇತ್ರನು ಸಹ, ನಾನು ಯೇಸುವನ್ನು ತಿಳಿದಿಲ್ಲ ಎಂದು ಹೇಳುತ್ತಾ ಕ್ರಿಸ್ತನನ್ನು ತಿರಸ್ಕರಿಸಿದನು. ಇಂದು ಅಂದರೆ ಹುಳಿಯಿಲ್ಲದ ರೊಟ್ಟಿಯ ಹಬ್ಬದಂದು ಯೇಸುವನ್ನು ಮೂರು ಬಾರಿ ನಿರಾಕರಿಸಲಾಯಿತು.
그나마도 믿음이 가장 좋았다고 하는 베드로마저도 예수님을 세 번씩 부인했습니다.
ಅತ್ಯಂತ ನಂಬಿಕೆಯುಳ್ಳ ಪೇತ್ರನು ಸಹ ಯೇಸುವನ್ನು ಮೂರು ಬಾರಿ ನಿರಾಕರಿಸಿದನು.
가룟 유다는 금전 삼십에 예수님을 적들에게 팔아넘기는 그 같은 참담한 행동을 서슴지 않고 했고, 다른 제자들은 달아나기 바빴고, 이런 가장 가까이 있었다고 하는 사람들 행동을 이런 것조차도 참고 인내하신 아버지의 그 모습을 다시 한번 생각해 볼 필요가 있겠습니다.
ಇಸ್ಕರಿಯೋತ ಯೂದನು ಮೂವತ್ತು ಬೆಳ್ಳಿ ನಾಣ್ಯಗಳಿಗಾಗಿ ಯೇಸುವಿಗೆ ದ್ರೋಹ ಮಾಡಿದನು. ಅವನಿಗೆ ಹತ್ತಿರವಾಗಿದ್ದ ಇತರ ಶಿಷ್ಯರು ಹೇಗೆ ಓಡಿಹೋದರು ಎಂಬುದನ್ನು ಸಹ ನೋಡಿ. ಅಂತಹ ಸಂದರ್ಭಗಳಲ್ಲಿ ತಂದೆ ತೋರಿಸಿದ ತಾಳ್ಮೆಯನ್ನು ನಾವು ಪರಿಗಣಿಸಬೇಕಾಗಿದೆ.
가장 은혜로운 구원을 베풀기 위해서 이 땅에 왔는데 저들을 다 살리기 위해서 하늘의 영광과 하늘의 모든 지위와 하늘의 보좌도 다 뒤로 하시고 이 땅에 오셨건만 그들이 과연 구원주를 어떻게 지금 대하고 있는지 말이에요.
ದೇವರು ಅವರಿಗೆ ಆತ್ಮರಕ್ಷಣೆಯನ್ನು ನೀಡಲು ಪರಲೋಕದ ಮಹಿಮೆಯನ್ನು ತನ್ನ ಸಿಂಹಾಸನವನ್ನು ಸಹ ತೊರೆದು ಈ ಭೂಮಿಗೆ ಬಂದರು. ಆದರೂ ಅವರು ತಮ್ಮ ರಕ್ಷಕನನ್ನು ಹೇಗೆ ನಡೆಸಿಕೊಂಡರು? ದಯವಿಟ್ಟು ಈ ವಿಷಯವನ್ನು ನೋಡಿ ಮತ್ತು ಅದರ ಬಗ್ಗೆ ಚಿಂತಿಸಿ.
하나님 앞에서 지금 이런 일들을 인류는 서슴없이 자행하고 있습니다.
ಮನುಕುಲವು ಈ ದಂಗೆಕೋರ ಕೃತ್ಯಗಳನ್ನು ಮಾಡುತ್ತಿದೆ.
마태복음 이십칠 장 이십일 절로 넘어가 보겠습니다.
ಮತ್ತಾಯನು ಅಧ್ಯಾಯ ಇಪ್ಪತ್ತೇಳು ವಚನ ಇಪ್ಪತ್ತೊಂದಕ್ಕೆ ಹೋಗೋಣ. ಅಧ್ಯಾಯ ಇಪ್ಪತ್ತೇಳು ವಚನ ಇಪ್ಪತ್ತೊಂದನ್ನು ನೋಡೋಣ.
이십칠 장 이십일 절의 말씀 보시면 총독이 대답하여 가로되 둘 중에 누구를 너희에게 놓아주기를 원하느냐?
ಅದಕ್ಕೆ ದೇಶಾಧಿಪತಿಯು ಅವರನ್ನು, ಈ ಇಬ್ಬರಲ್ಲಿ ಯಾರನ್ನು ನಿಮಗೆ ಬಿಟ್ಟುಕೊಡಬೇಕನ್ನುತ್ತೀರಿ ಎಂದು ಕೇಳಲು ಬರಬ್ಬನನ್ನು ಅಂದರು.
가로되 바라바로소이다. 빌라도가 가로되 그러면 그리스도라 하는 예수를 내가 어떻게 하랴?
ಪಿಲಾತನು ಅವರನ್ನು, ಹಾಗಾದರೆ ಕ್ರಿಸ್ತನೆನಿಸಿಕೊಳ್ಳುವ ಯೇಸುವನ್ನು ನಾನೇನು ಮಾಡಲಿ ಎಂದು ಕೇಳಲು ಎಲ್ಲರೂ, ಅವನನ್ನು ಶಿಲುಬೆಗೆ ಹಾಕಿಸು ಅಂದರು.
저희가 다 가로되 십자가에 못 박혀야 하겠나이다. 빌라도가 가로되 어찌 무슨 악한 일을 하였느냐?
ಅದಕ್ಕವನು, ಯಾಕೆ? ಕೆಟ್ಟದ್ದೇನು ಮಾಡಿದನು ಅಂದನು.
저희가 더욱 소리질러 가로되 십자가에 못 박혀야 하겠나이다 하는지라.
ಆದರೆ ಅವರು, ಅವನನ್ನು ಶಿಲುಬೆಗೆ ಹಾಕಿಸು ಎಂದು ಬಹಳವಾಗಿ ಆರ್ಭಟಿಸಿದರು. ಆಗ ಪಿಲಾತನು ತನ್ನ ಯತ್ನ ನಡೆಯುವುದಿಲ್ಲ, ಗದ್ದಲ ಮಾತ್ರ ಹೆಚ್ಚಾಗುತ್ತದೆ ಎಂದು ತಿಳಿದು ನೀರು ತಕ್ಕೊಂಡು ಜನರ ಮುಂದೆ ಕೈ ತೊಳಕೊಂಡು, ಈ ಪುರುಷನನ್ನು ಕೊಲ್ಲಿಸಿದ್ದಕ್ಕೆ ನಾನು ಸೇರಿದವನಲ್ಲ, ನೀವೇ ನೋಡಿಕೊಳ್ಳಿರಿ ಅನ್ನಲಾಗಿ ಜನರೆಲ್ಲ,
빌라도가 아무 효험이 없고 도리어 민란이 나려는 것을 보고 물을 가져다가 무리 앞에서 손을 씻으며 가로되 이 사람의 피에 대하여 나는 무죄하다 하니 너희가 당하라. 백성이 다 대답하여 가로되 그 피를 우리와 우리 자손에게 돌릴지어다 하거늘 이에 바라바는 저희에게 놓아주고 예수는 채찍질하고 십자가에 못 박히게 넘겨주니라 하였습니다.
ಅವನನ್ನು ಕೊಲ್ಲಿಸಿದ್ದಕ್ಕೆ ನಾವು ನಮ್ಮ ಮಕ್ಕಳು ಉತ್ತರ ಕೊಡುತ್ತೇವೆ ಅಂದರು. ಆಗ ಬರಬ್ಬನನ್ನು ಅವರಿಗೆ ಬಿಟ್ಟುಕೊಟ್ಟು ಯೇಸುವನ್ನು ಕೊರಡೆಗಳಿಂದ ಹೊಡಿಸಿ ಶಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿದನು.
여기에 자신들을 구원하러 오신 그 구원주에 대해서 하나님에 대한 인류의 그 모든 태도와 그들의 어떤 그 행위들을 바라보게 되면 오히려 강도보다도 못하게, 강도는 놓아주더라도 예수는 십자가에 못 박으라.
ತಮ್ಮನ್ನು ರಕ್ಷಿಸಲು ಬಂದ ರಕ್ಷಕನ ವಿಷಯದಲ್ಲಿ ಮನುಕುಲವು ಅವನನ್ನು ಒಬ್ಬ ಕಳ್ಳಗಿನಿಗಿಂತಲೂ ಕೆಟ್ಟವನೆಂದು ಪರಿಗಣಿಸಿತು. ಅವರು ಆ ಕಳ್ಳನನ್ನು ಬಿಡುಗಡೆ ಮಾಡಿ, ಆದರೆ ಯೇಸುವನ್ನು ಶಿಲುಬೆಗೇರಿಸಿ ಎಂದು ಕೂಗಿದರು.
그리고 그 죄에 대한 피값은 자기와 자기 자손들에게 돌려달라 라고 외치는 그 소리를 이천 년 전 오늘 이 시간 그대로 지금 듣고 계셨던 것입니다.
ಇದರ ಜೊತೆಗೆ ಅವರು ಅವನನ್ನು ಕೊಲ್ಲಿಸಿದ್ದಕ್ಕೆ ನಾವು ನಮ್ಮ ಮಕ್ಕಳು ಉತ್ತರ ಕೊಡುತ್ತೇವೆ ಎಂದು ಕೂಗಿದರು. ಎರಡು ಸಾವಿರ ವರ್ಷಗಳ ಹಿಂದೆ ಅವರ ದುರುದ್ದೇಶಪೂರಿತ ಮಾತುಗಳನ್ನು ಕೇಳುವಾಗ ದೇವರ ಹೃದಯದ ಕುರಿತು ಕಲ್ಪಿಸಿಕೊಳ್ಳಿ.
선한 뜻을 가지시고 이 땅에 오셔서 그들에게 구원을 베푸시고 죄사함의 길을 열어주시기 위해서 이 땅에 오셨건만 이 땅의 제자들도 믿음 좋다고 하는 베드로도 또 열두 제자 중에 하나였던 가룟 유다도 전부 하나님 보시기에 참혹한 행동을 했습니다.
ಅವರನ್ನು ರಕ್ಷಿಸಲು ಮತ್ತು ಪಾಪಗಳ ಕ್ಷಮೆಯನ್ನು ನೀಡಲು ಅವರು ಈ ಭೂಮಿಗೆ ಬಂದರು. ಆದರೂ ಬಲವಾದ ನಂಬಿಕೆಯನ್ನು ಹೊಂದಿದ್ದ ಪೇತ್ರನಂತಹ ಶಿಷ್ಯರು ಮತ್ತು ಹನ್ನೆರಡು ಜನರಲ್ಲಿ ಒಬ್ಬನಾದ ಇಸ್ಕರಿಯೋತ ಯೂದನು ಅಂತಹ ಘೋರ ಕೃತ್ಯಗಳನ್ನು ಎಸಗಿದನು.
뿐만 아니라 하나님을 기다려왔다라고 하는 이스라엘 모든 그 민족들조차도 그 피값을 자기와 자기 자손들이 다 받을 터이니까 무조건 강도는 놓아주더라도 십자가에 못 박으라는 이와 같은 그 일들을 그리스도께서는 오늘 당하시면서 인류가 자기에게 어떻게 대하시는가를 바라보고 계십니다.
ಇದಲ್ಲದೆ ದೇವರಿಗಾಗಿ ಕಾಯುತ್ತಿದ್ದ ಇಸ್ರಾಯೇಲ್ಯರು ಕಳ್ಳನ ಬದಲು ಯೇಸುವನ್ನು ಶಿಲುಬೆಗೇರಿಸಬೇಕೆಂದು ಆಗ್ರಹಿಸಿದರು. ಅವರು ಮತ್ತು ಅವರ ವಂಶಸ್ಥರು ಯೇಸುವಿನ ಮರಣಕ್ಕೆ ನಾವು ಉತ್ತರ ಕೊಡುತ್ತೇವೆ ಎಂದು ಕೂಗಿದರು. ಇಂದು ಕ್ರಿಸ್ತನು ಸಹಿಸಿಕೊಂಡದ್ದು ಈ ರೀತಿಯ ಉಪಚಾರವಾಗಿದೆ.
그러나 이런 인류 인생들을 이들을 미움도 아니하시고 오히려 불쌍히 여기셔서 그 짐을 묵묵히 받고 계시는 장면을 이십칠 절부터 계속 보도록 하겠습니다.
ಎಷ್ಟಾದರೂ ವಚನ ಇಪ್ಪತ್ತೇಳರಿಂದ ಯೇಸು ಅವರ ಮೇಲೆ ಕರುಣೆ ತೋರಿ ಮೌನವಾಗಿ ಅವರ ಹೊರೆಗಳನ್ನು ತನ್ನ ಮೇಲೆ ಹೊತ್ತುಕೊಂಡನೆಂದು ನಾವು ನೋಡಬಹುದು. ವಚನ ಇಪ್ಪತ್ತೇಳನ್ನು ನೋಡೋಣ.
이십칠 절의 말씀 보시면 이에 총독의 군병들이 예수를 데리고 관정 안으로 들어가 온 군대를 그에게 모으고 그 옷을 벗기고 홍포를 입히고 가시면류관을 엮어 그 머리에 씌우고 갈대를 그 오른손에 들리고 그 앞에 무릎을 꿇고 희롱하여 유대인의 왕이여 평안할지어다 하며 그에게 짐을 뺏고 갈대를 빼앗아 그 머리를 치더라.
ಆಮೇಲೆ ದೇಶಾಧಿಪತಿಯ ಸಿಪಾಯಿಗಳು ಯೇಸುವನ್ನು ಅರಮನೆಯೊಳಕ್ಕೆ ತೆಗೆದುಕೊಂಡು ಹೋಗಿ ಪಟಾಲಮನ್ನೆಲ್ಲ ಆತನ ಸುತ್ತಲೂ ಕೂಡಿಸಿಕೊಂಡು ಆತನ ಬಟ್ಟೆಗಳನ್ನು ತೆಗೆದುಹಾಕಿ ಕೆಂಪು ಒಲ್ಲಿಯನ್ನು ಹೊದಿಸಿ ಮುಳ್ಳುಬಳ್ಳಿಯಿಂದ ಕಿರೀಟವನ್ನು ಹೆಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ, ಯೆಹೂದ್ಯರ ಅರಸನೇ ನಿನಗೆ ನಮಸ್ಕಾರ ಎಂದು ಆತನನ್ನು ಪರಿಹಾಸ್ಯ ಮಾಡಿದರು. ಮತ್ತು ಆತನ ಮೇಲೆ ಉಗುಳಿ ಆ ಬೆತ್ತವನ್ನು ಕಸ್ಕೊಂಡು ಆತನ ತಲೆಯ ಮೇಲೆ ಹೊಡೆದರು.
희롱을 당한 후에 홍포를 벗기고 도로 그의 옷을 입혀 십자가에 못 박으려고 끌고 나가니라 하고 했습니다.
ಹೀಗೆ ಆತನನ್ನು ಪರಿಹಾಸ್ಯ ಮಾಡಿದ ಮೇಲೆ ಆ ಒಲ್ಲಿಯನ್ನು ತೆಗೆದು ಆತನ ಬಟ್ಟೆಗಳನ್ನು ಹೊದಿಸಿ ಆತನನ್ನು ಶಿಲುಬೆಗೆ ಹಾಕುವುದಕ್ಕೆ ತೆಗೆದುಕೊಂಡು ಹೋದರು.
이 장면들도 하나하나 지금 살펴보시면 과연 우리 육의 아버지가 죄도 없는데 이런 일을 당하고 있다라고 한다면 자식된 입장에서 우리의 마음이 어떠하겠습니까?
ನೀವು ಇದನ್ನು ಒಂದೊಂದಾಗಿ ಪರಿಶೀಲಿಸುವಾಗ ನಿಮ್ಮ ದೈಹಿಕ ತಂದೆ ತಾನು ಮಾಡದ ಪಾಪಗಳಿಂದಾಗಿ ಯಾತನೆಯನ್ನು ಅನುಭವಿಸುತ್ತಿದ್ದರೆ ನಿಮಗೆ ಹೇಗೆ ಅನಿಸುತ್ತದೆ ಎಂದು ಊಹಿಸಿ.
이건 참으로 견딜 수 없는 일이고 이 조롱과 이 모욕을 현장에서 눈으로 바라보게 된다면 참으로 이런 일들이 있을 수 있겠는가 말이에요.
ಅದನ್ನು ನೋಡುವುದು ಅಸಹನೀಯವಾಗಿರುತ್ತದೆ. ಈ ಅಪಹಾಸ್ಯವನ್ನು ನೋಡುವ ಯಾರಾದರೂ ತಮ್ಮನ್ನೇ ಇದು ಹೇಗೆ ನಡೆಯಲು ಸಾಧ್ಯ ಎಂದು ಕೇಳಿಕೊಳ್ಳುವಂತೆ ಮಾಡುತ್ತದೆ.
근데 알고 보니 이런 일을 전부 우리가 저질렀던 죄로 말미암아 대신 당하셨다는 것을 생각해 볼 때 오늘의 우리의 마음가짐을 어찌해야 될 것인가를 한번 생각해 볼 수가 있겠습니다.
ಎಷ್ಟಾದರೂ ನಾವು ಇದು ನಮ್ಮ ಪಾಪಗಳಿಂದಾಗಿ ಸಂಭವಿಸಿದೆ ಎಂದು ಗ್ರಹಿಸಿಕೊಂಡಾಗ ನಾವು ಇಂದು ನಮ್ಮ ವರ್ತನೆ ಹೇಗಿರಬೇಕು ಎಂಬ ಈ ಪ್ರಶ್ನೆಯನ್ನು ನಮಗೆ ಕೇಳಿಕೊಳ್ಳಬೇಕು.
전부 지옥으로 갈 인류 인생들을 살리시기 위해서 이 땅에 오셨구만.
ನರಕಕ್ಕೆ ಹೋಗಬೇಕಾದ ಮನುಕುಲವನ್ನು ರಕ್ಷಿಸಲು ಅವರು ಈ ಭೂಮಿಗೆ ಬಂದರು, ಆದರೆ ಅವರು ಆತನ ಬಟ್ಟೆಗಳನ್ನು ತೆಗೆದು ಮುಳ್ಳಿನ ಕಿರೀಟವನ್ನು ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ ಯೇಸುವನ್ನು ಪರಿಹಾಸ್ಯ ಮಾಡಿದರು.
그들은 그의 옷을 벗기고 가시면류관을 머리에 씌우고 갈대를 그 오른손에 들리고 무릎을 꿇고 그 앞에서 희롱하고 조롱하고 침을 뱉고 갈대를 가지고 그의 머리를 치면서 유대인의 왕이여 평안하라 이렇게 하면서 옷을 벗겼다 입혔다 온갖 수치와 모욕을 참혹한 이런 일들을 저지르고 있는 인류의 그 모습을 마태복음 이십칠 장 기록 가운데서 우리가 또 여실히 살펴볼 수가 있겠습니다.
ಅವರು ಆತನ ಮೇಲೆ ಉಗುಳಿ ಬೆತ್ತದಿಂದ ಆತನ ತಲೆಯ ಮೇಲೆ ಹೊಡೆದು, ಯೆಹೂದ್ಯರ ಅರಸನೇ ನಿನಗೆ ನಮಸ್ಕಾರ ಎಂದರು. ಮತ್ತಾಯನು ಪುಸ್ತಕ ಅಧ್ಯಾಯ ಇಪ್ಪತ್ತೇಳರಲ್ಲಿ ಮನುಕುಲವು ದೇವರನ್ನು ಹೇಗೆ ಅವಮಾನಿಸಿತು ಎಂಬುದನ್ನು ನಾವು ನೋಡಬಹುದು.
이러하지만 이들 앞에서도 그냥 잠잠한 양같이 견디셨습니다.
ಆದರೂ ಅವರು ಅದನ್ನು ಮೌನವಾದ ಕುರಿಮರಿಯಂತೆ ಸಹಿಸಿಕೊಂಡರು. ಅವರು ತಾಳ್ಮೆಯಿಂದಿದ್ದರು.
인내하시고 참으셨습니다. 노함도 없으시고 거기에 어떤 다른 분노도 나타내지 아니하셨습니다.
ಅವರು ಅವರ ವಿರುದ್ಧ ಯಾವುದೇ ಕೋಪವನ್ನು ತೋರಿಸಲಿಲ್ಲ. ಅಧ್ಯಾಯ ಇಪ್ಪತ್ತೇಳು ವಚನ ಮೂವತ್ತೆರಡನ್ನು ನೋಡುವ ಮೂಲಕ ಮುಂದುವರಿಸೋಣ.
계속해서 이십칠 장 삼십이 절의 말씀 살펴보도록 하겠습니다.
ಹೊರಕ್ಕೆ ಹೋಗುತ್ತಿರುವಾಗ ಕುರೆನೆ ಪಟ್ಟಣದ ಸೀಮೋನನೆಂಬವನನ್ನು ಕಂಡು ಅವನನ್ನು ಆತನ ಶಿಲುಬೆಯನ್ನು ಹೊರುವುದಕ್ಕೆ ಬಿಟ್ಟಿ ಹಿಡಿದರು.
나가시다가 시몬이라는 구레네 사람을 만나니 그를 억지로 같이 가게 하여 예수의 십자가를 지워 있더라고 했습니다. 예수님께서 그 십자가의 무게가 감당할 수 없을 정도로 고통스러웠기 때문에
ಶಿಲುಬೆಯ ಭಾರವು ಯೇಸುವಿಗೆ ಹೊರಲು ತುಂಬಾ ಭಾರವಾಗಿದ್ದರಿಂದ ರೋಮನ್ ಸೈನಿಕರು ಕುರೆನೆ ಪಟ್ಟಣದಿಂದ ಬಂದ ಮನುಷ್ಯನಿಗೆ ಯೇಸುವಿನ ಬದಲು ಶಿಲುಬೆಯನ್ನು ಹೊತ್ತುಕೊಳ್ಳಲು ಕಂಡುಕೊಂಡರು.
로마의 그 군병들도 구레네 사람 하나를 찾아서 예수님의 십자가를 대신 짊어지고 가게 할 수밖에 없는 그런 극심한 상황까지 예수님께서 또 이르게 된 것입니다.
ಇದು ಪರಿಸ್ಥಿತಿಯ ಗಂಭೀರತೆಯನ್ನು ತೋರಿಸುತ್ತದೆ.
이래서 이런 지난날에 오늘의 무교절의 그 장면들을 바라볼 때마다 우리 죄인들을 구원하기 위해서 이 땅까지 오시고 십자가에 달리시기까지 영광의 그 하나님을 영광스럽게 영접하고 대접해도 모자랄 어떤 일들이 이 땅에 가장 최악의 어떤 죄인들에게 대하는 것보다도 더 못한 이런 대접을 강도보다도 못하게 또 제자들에게는 달리보시기도 하시고 부인도 당하시고 또 내버려 놓음을 당하시고 저들을 살겠다고 달아나는 그런 현장을 목격해도 하시고 또 그 죄값을 피값을 자기들이 다 돌려받을 테니까 무조건 죽여만 달라라고 하는 이와 같은 백성들의 그 외침과 울부짖음 속에서도 저들을 오히려 긍휼의 눈으로 바라보신 우리 하나님의 지극하신 그 은혜와 사랑을 우리가 오늘 이 무교절을 통해서 무교절의 그 정신 속에서 앞으로 가져야 될 이러한 부분이 아닐까 하는 생각이 듭니다.
ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ದೃಶ್ಯಗಳನ್ನು ನಾನು ಪ್ರತಿ ಬಾರಿ ಹಿಂತಿರುಗಿ ನೋಡಿದಾಗಲೂ ನಮ್ಮನ್ನು ರಕ್ಷಿಸಲು ಯೇಸು ಹೇಗೆ ಕಷ್ಟಪಟ್ಟರು ಎಂಬುದನ್ನು ಅದು ನನಗೆ ನೆನಪಿಸುತ್ತದೆ. ಮಹಿಮೆಯುಳ್ಳ ದೇವರನ್ನು ಅರ್ಹವಾದ ರೀತಿಯಲ್ಲಿ ನಾವು ಸರಿಯಾಗಿ ಗೌರವಿಸಲು ಸಾಧ್ಯವಾಗದಿದ್ದರೂ ಮನುಕುಲವು ಅವರನ್ನು ಒಬ್ಬ ಕಳ್ಳನಿಗಿಂತ ಕೆಟ್ಟದಾಗಿ ನಡೆಸಿಕೊಂಡಿತು. ಶಿಷ್ಯರು ತನಗೆ ದ್ರೋಹ ಬಗೆದು ಅವರನ್ನು ನಿರಾಕರಿಸಿ ತಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳಲು ಅವರನ್ನು ಕೈಬಿಟ್ಟದ್ದನ್ನು ಯೇಸು ಕಣ್ಣಾರೆ ಕಂಡರು. ಜನರು ತಮ್ಮ ಪಾಪಗಳಿಗೆ ಬೆಲೆಯನ್ನು ಪಾವತಿಸಲು ಯೇಸುವಿಗೆ ಸಾಯುವಂತೆ ಕಿರುಚಿದರು, ಆದರೆ ದೇವರು ಅವರನ್ನು ಕರುಣೆಯಿಂದ ತುಂಬಿದ ಕಣ್ಣುಗಳಿಂದ ನೋಡಿದರು. ಇದು ಆತನ ಅಗಾಧವಾದ ಕೃಪೆ ಮತ್ತು ಪ್ರೀತಿಯನ್ನು ತೋರಿಸುತ್ತದೆ. ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮನೋಭಾವವನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು.
그래서 예수님께서 하나님을 믿는 자들에게 부탁하신 내용이 있습니다.
ಹಾಗಾಗಿ ದೇವರನ್ನು ನಂಬುವವರಿಗೆ ಯೇಸು ಒಂದು ವಿನಂತಿಯನ್ನು ಮಾಡಿದರು.
마태복음 우리 십육 장 열어보도록 합시다.
ನಾವು ಮತ್ತಾಯನು ಅಧ್ಯಾಯ ಹದಿನಾರನ್ನು ತೆಗೆಯೋಣ. ಮತ್ತಾಯನು ಅಧ್ಯಾಯ ಹದಿನಾರು ವಚನ ಇಪ್ಪತ್ನಾಲ್ಕು.
마태복음 십육 장 이십사 절의 말씀 보시면 이에 예수께서 제자들에게 이르시되 아무든지 나를 따라오려거든 자기를 부인하고 자기 십자가를 지고 나를 쫓으라 하고 했습니다.
ಮತ್ತು ಯೇಸು ತನ್ನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ಶಿಲುಬೆಯು ಯಾತನೆಯನ್ನು ಸಂಕೇತಿಸುತ್ತದೆ.
십자가라고 하는 것은 실제 십자가가 아니고 고난을 의미하는 것이죠.
ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಯಾತನೆಯನ್ನು ಸಹಿಸಿಕೊಳ್ಳಬೇಕು ಎಂಬುದು ಅವರ ಮಾತಿನ ಅರ್ಥವಾಗಿದೆ.
그 고난을 짊어지고 나를 다 따라야 된다고 했습니다. 이십오 절의 말씀 보시면 누구든지 제 목숨을 구원코자 하면 잃을 것이요 누구든지 나를 위하여 제 목숨을 잃으면 찾으리라.
ವಚನ ಇಪ್ಪತ್ತೈದರಲ್ಲಿ ಯೇಸು ಹೀಗೆ ಹೇಳುತ್ತಾರೆ, ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂದಿರುವವನು ಅದನ್ನು ಕಳಕೊಳ್ಳುವನು, ಆದರೆ ನನ್ನ ನಿಮಿತ್ತವಾಗಿ ತನ್ನ ಪ್ರಾಣವನ್ನು ಕಳಕೊಂಡವನು ಅದನ್ನು ಕಂಡುಕೊಳ್ಳುವನು.
나를 따라오려거든 내가 가는 영원한 천국까지 갈 사람들은 전부 다 자기 십자가를 지고 나를 쫓으라고 이렇게 일깨워 주셨습니다.
ಅವರು ನಿನ್ನ ಶಿಲುಬೆಯನ್ನು ಹೊತ್ತುಕೊಂಡು ನಿತ್ಯ ಪರಲೋಕ ರಾಜ್ಯಕ್ಕೆ ನನ್ನನ್ನು ಹಿಂಬಾಲಿಸು ಎಂದು ಹೇಳಿದರು. ನಿನ್ನ ಅಹಂಕಾರವನ್ನು ಬಿಟ್ಟುಬಿಡು, ನಿನ್ನ ಶಿಲುಬೆಯನ್ನು ಹೊತ್ತುಕೊಂಡು ಮನುಕುಲವನ್ನು ರಕ್ಷಿಸುವ ಏಕೈಕ ಉದ್ದೇಶದಿಂದ ನನ್ನನ್ನು ಹಿಂಬಾಲಿಸು.
자기를 높이는 마음, 교만한 마음, 이런 모든 것을 다 내려놓고 오직 인류를 구원하겠다는 한 가지 마음만으로 십자가를 짊어지고 나를 온전히 따라야 된다는 것이 이 무교절의 정신이라고 볼 수가 있겠습니다.
ಇದು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮನೋಭಾವ.
이런 인류를 구원하기 위한 선하신 뜻을 가지고 이 땅에 왔지만 그 예수님을 대하는 인류 인생들의 모든 자세와 태도들은 조롱과 또 멸시와 또 핍박과 또 온갖 수치와 모멸감을 주어가면서까지 자기들을 구원하러 오신 그리스도의 그 선하신 뜻을 외면하는 그런 장면을 우리가 볼 수 있습니다.
ಮನುಕುಲವನ್ನು ರಕ್ಷಿಸುವ ಸದುದ್ದೇಶದಿಂದ ಅವರು ಈ ಭೂಮಿಗೆ ಬಂದಿದ್ದರೂ ಮನುಕುಲವು ಅವರನ್ನು ಅಪಹಾಸ್ಯ ಮಾಡಿತು, ತಿರಸ್ಕರಿಸಿತು ಮತ್ತು ಹಿಂಸಿಸಿತು. ತಮ್ಮನ್ನು ರಕ್ಷಿಸಲು ಬಂದ ಕ್ರಿಸ್ತನಿಗೆ ಅವರು ಹೇಗೆ ಬೆನ್ನು ತಿರುಗಿಸಿದರು ಎಂಬುದನ್ನು ಸತ್ಯವೇದವು ತೋರಿಸುತ್ತದೆ.
예, 그러한 가운데서도 털 깎는 자 앞에 잠잠한 양같이 그 입을 열지 아니하신 우리 그리스도의 그 모습을 여기서도 확인할 수 있겠습니다.
ಆದಾಗ್ಯೂ ಕ್ರಿಸ್ತನು ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿರುವ ಕುರಿಯಂತೆ ಇದ್ದರು ಎಂಬುದನ್ನು ನಾವು ನೋಡಬಹುದು.
그렇다면 이런 그리스도의 그 삶 속에 오늘날 우리들은 어떤 그 길을 배워야 될까?
ಹಾಗಾದರೆ ಕ್ರಿಸ್ತನ ಜೀವನದಿಂದ ನಾವು ಯಾವ ಮಾರ್ಗವನ್ನು ಕಲಿಯಬೇಕು?
베드로전서 사 장
ಒಂದು ಪೇತ್ರನು ಅಧ್ಯಾಯ ನಾಲ್ಕನ್ನು ತೆಗೆಯೋಣ. ಒಂದು ಪೇತ್ರನು ಅಧ್ಯಾಯ ನಾಲ್ಕು ವಚನ ಹದಿಮೂರನ್ನು ನೋಡೋಣ.
베드로전서 사 장 십삼 절의 말씀 함께 보겠습니다. 오직 너희가 그리스도의 고난에 참여하는 것으로 즐거워하라.
ಆದರೆ ನೀವು ಎಷ್ಟರ ಮಟ್ಟಿಗೂ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರ್ರಿ. ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳುವಿರಿ.
이는 그의 영광을 나타내실 때 너희로 즐거워하고 기뻐하게 하려 함이라.
ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ, ತೇಜೋಮಯವಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ.
너희가 그리스도의 이름으로 욕을 받으면 복이 있는 자로다. 영광의 영 하나님의 영이 너희 위에 계심이라. 너희 중에 누구든지 살인이나 도적질이나 악행이나 남의 일을 간섭하는 자로 고난을 받지 말려니와 만일 그리스도인으로 고난을 받은 자는 부끄러워 말고 도리어 그 이름으로 하나님께 영광을 돌리라 하고 했습니다.
ನಿಮ್ಮಲ್ಲಿ ಯಾವನಾದರೂ ಕೊಲೆಗಾರನು, ಕಳ್ಳನು, ದುಷ್ಟನು, ಪರಕಾರ್ಯಗಳಲ್ಲಿ ತಲೆಹಾಕುವವನು ಆಗಿದ್ದು ಶಿಕ್ಷಾಪಾತ್ರನಾಗಬಾರದು. ಆದರೆ ಕ್ರೈಸ್ತನಾಗಿ ಬಾಧೆ ಪಟ್ಟರೆ ಅವನು ನಾಚಿಕೆ ಪಡದೆ ಆ ಹೆಸರಿನಿಂದಲೇ ದೇವರನ್ನು ಘನಪಡಿಸಲಿ. ಕ್ರಿಸ್ತನು ತನ್ನ ಒಳ್ಳೆಯ ಚಿತ್ತವನ್ನು ನೀಡಲು ಈ ಭೂಮಿಗೆ ಬಂದರು.
그리스도께서 선의를 인류에게 베푸시기 위해서 이 땅에 오셨지만 당연히 받아야 될 그 대상자들은 오히려 가장 악한 방법으로 그 선하신 뜻을 가지신 그리스도를 또 대했던 사실들을 우리가 바라보게 된다면 우리가 복음을 전하러 선한 뜻을 가지고 인류 앞에 섰을 때 이런 입장에 당한다 할지라도 항상 먼저 앞서 그 길을 걸어가신 아버지를 생각하고 또 어머니의 그 희생을 함께 또 생각하며 그 모든 일들을 참을 줄 알고 인내할 줄 아는 우리가 또 다 되어야 될 줄 믿습니다.
ಆತನ ಕೃಪೆಯ ಅಗತ್ಯವಿರುವವರು ಆತನನ್ನು ಕೆಟ್ಟದಾಗಿ ನಡೆಸಿಕೊಂಡರು. ನಾವು ಮನುಕುಲಕ್ಕೆ ಶುಭ ಸಂದೇಶವನ್ನು ತಲುಪಿಸುವಾಗ ಕಷ್ಟಕರ ಸಂದರ್ಭಗಳನ್ನು ಎದುರಿಸಿದಾಗಲೆಲ್ಲ ನಮ್ಮ ಮುಂದಿರುವ ಕಠಿಣ ಸುವಾರ್ತಾ ಹಾದಿಯಲ್ಲಿ ತಂದೆ ಹೇಗೆ ನಡೆದರು ಎಂಬುದನ್ನು ನಾವು ನೆನಪಿಸಿಕೊಳ್ಳಬೇಕು. ಈ ಎಲ್ಲ ಪರೀಕ್ಷೆಗಳ ಮೂಲಕ ನಾವು ತಾಳ್ಮೆಯಿಂದಿರಬೇಕು ಎಂದು ನಂಬುತ್ತಾ ತಾಯಿಯ ತ್ಯಾಗದ ಬಗ್ಗೆಯೂ ನಾವು ಚಿಂತಿಸಬೇಕು.
베드로전서 이 장 십팔 절의 말씀 함께 보겠습니다.
ಒಂದು ಪೇತ್ರನು ಅಧ್ಯಾಯ ಎರಡು ವಚನ ಹದಿನೆಂಟನ್ನು ನೋಡೋಣ.
사환들아, 범사에 두려워함으로 주인에게 순복하라.
ಸೇವಕರೇ, ನಿಮ್ಮ ಯಜಮಾನರಿಗೆ ಪೂರ್ಣಭಯದಿಂದ ಅಧೀನರಾಗಿರಿ. ಒಳ್ಳೆಯವರು ಸಾತ್ವಿಕರೂ ಆಗಿರುವವರಿಗೆ ಮಾತ್ರವಲ್ಲದೆ ವಕ್ರಬುದ್ಧಿಯುಳ್ಳವರಿಗೂ ವಿಧೇಯರಾಗಿರಿ.
선하고 관용하는 자에게만 아니라 또한 까다로운 자에게도 그리하라. 애매히 고난을 받아도 하나님을 생각함으로 슬픔을 참으면 이는 아름다우나 죄가 있어 매를 맞고 참으면 무슨 칭찬이 있으리요.
ಒಬ್ಬನು ಅನ್ಯಾಯವಾಗಿ ಬಾಧೆ ಪಡುವವನಾಗಿದ್ದು ದೇವರು ನೋಡುತ್ತಾನೆಂದು ಅರಿತು ಆ ಕಷ್ಟವನ್ನು ಸಹಿಸಿಕೊಂಡರೆ ಅದು ಶ್ಲಾಘ್ಯವಾಗಿದೆ. ತಪ್ಪು ಮಾಡಿ ಗುದ್ದು ತಿನ್ನುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದರಿಂದೇನು ಕೀರ್ತಿ?
오직 선을 행함으로 고난을 받고 참으면 이는 하나님 앞에 아름다우니라.
ಆದರೆ ಒಳ್ಳೆಯದನ್ನು ಮಾಡಿ ಬಾಧೆಪಡುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದು ದೇವರ ಮುಂದೆ ಶ್ಲಾಘ್ಯವಾಗಿದೆ.
이를 위하여 너희가 부르심을 입었으니 그리스도도 너희를 위하여 고난을 받으사 너희에게 본을 끼쳐 그 자취를 따라오게 하려 하셨나니라.
ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ. ಕ್ರಿಸ್ತನು ಸಹ ನಿಮಗೋಸ್ಕರ ಬಾಧೆಯನ್ನನುಭವಿಸಿ ನೀವು ತನ್ನ ಹೆಜ್ಜೆಯ ಜಾಡಿನಲ್ಲಿ ನಡೆಯಬೇಕೆಂದು ಮಾದರಿಯನ್ನು ತೋರಿಸಿಹೋದನು. ಆತನು ಯಾವ ಪಾಪವನ್ನೂ ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ, ಬೈಯುವವರನ್ನು ಆತನು ಪ್ರತಿಯಾಗಿ ಬೈಯಲಿಲ್ಲ.
저는 죄를 범치 아니하시고 그 입에 회사도 없으시며 욕을 받으시되 대신 욕하지 아니하시고 고난을 받으시되 위협하지 아니하시고 오직 공의로 심판하는 자에게 부탁하시며 친히 나무에 달려 그 몸으로 우리 죄를 담당하셨으니 이는 우리로 죄에 대하여는 죽고 의에 대하여 살게 하려 하심이라.
ಆತನು ಬಾಧೆಯನ್ನನುಭವಿಸಿದಾಗ ಯಾರನ್ನೂ ಬೆದರಿಸದೆ ನ್ಯಾಯವಾಗಿ ತೀರ್ಪು ಮಾಡುವಾತನಿಗೆ ತನ್ನ ಕಾರ್ಯವನ್ನು ಒಪ್ಪಿಸಿದನು. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು.
저가 채찍에 맞음으로 너희는 나음을 얻었나니 너희가 전에는 양같이 길을 잃었더니 이제는 너희 영혼의 목자와 감독 되신 이에게로 돌아왔느니라 그랬습니다.
ನೀವು ಕುರಿಗಳಂತೆ ದಾರಿತಪ್ಪಿ ತೊಳಲುವವರಾಗಿದ್ದಿರಿ, ಆದರೆ ಈಗ ನೀವು ತಿರುಗಿಕೊಂಡು ನಿಮ್ಮ ಆತ್ಮಗಳನ್ನು ಕಾಯುವ ಕುರುಬನು ಅಧ್ಯಕ್ಷನೂ ಆಗಿರುವಾತನ ಬಳಿಗೆ ಬಂದಿದ್ದೀರಿ.
예, 오늘 무교절의 정신 속에는 바로 베드로전서 이 장에서 주신 이런 내용이 함축되어 있다고 볼 수 있겠습니다.
ಇಂದು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮನೋಭಾವವು ಒಂದು ಪೇತ್ರನು ಅಧ್ಯಾಯ ಎರಡರಲ್ಲಿ ನೀಡಲಾದ ಈ ಬೋಧನೆಯನ್ನು ಒಳಗೊಂಡಿದೆ.
예, 우리도 그리스도인으로서의 생활을 살아가는 그 과정 속에는 여러 가지 주변으로부터 어려움과 또 비방과 훼방과 고난의 그 일들이 우리는 선한 뜻으로 저들에게 구원을 증거하고 복음을 전하고 전도를 합니다만, 그러나 상대는 때로는 강도보다도 못하게, 때로는 여러 가지 비방으로 조롱으로 우리를 또 대할 수가 있겠습니다.
ನಾವು ಕ್ರೈಸ್ತರಾಗಿ ಜೀವಿಸುತ್ತಿರುವಾಗ ನಾವು ವಿವಿಧ ಪರೀಕ್ಷೆಗಳು, ನಿಂದೆಗಳು ಮತ್ತು ಕಷ್ಟಗಳನ್ನು ಎದುರಿಸುತ್ತೇವೆ. ನಾವು ಆತ್ಮರಕ್ಷಣೆಯ ಬಗ್ಗೆ ಸಾಕ್ಷೀಕರಿಸುತ್ತೇವೆ ಮತ್ತು ನಮ್ಮ ಸುತ್ತಮುತ್ತಲಿನವರಿಗೆ ಒಳ್ಳೆಯ ಉದ್ದೇಶದಿಂದ ಸುವಾರ್ತೆಯನ್ನು ಬೋಧಿಸುತ್ತೇವೆ, ಆದರೆ ಕೆಲವೊಮ್ಮೆ ಅವರು ನಮ್ಮನ್ನು ಕಳ್ಳರಿಗಿಂತ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಾರೆ, ಕೆಲವೊಮ್ಮೆ ನಿಂದನೆ ಮತ್ತು ಅಪಹಾಸ್ಯದಿಂದ ನಡೆಸಿಕೊಳ್ಳುತ್ತಾರೆ.
또 우리 주위에는 사랑하는 믿음의 가족들도 있습니다.
ನಮ್ಮ ಸುತ್ತಲೂ ನಮ್ಮ ಪ್ರೀತಿಯ ಸದಸ್ಯರಿದ್ದಾರೆ.
때로는 우리 신앙을 같이 하는 믿음의 식구들 중에서도 우리를 이렇게 불편하게 하고 어렵게 하는 이러한 어떤 그 경우들도 다 만날 수가 있겠습니다.
ಕೆಲವೊಮ್ಮೆ ನಮ್ಮ ಸದಸ್ಯರಲ್ಲಿಯೂ ಸಹ ನಾವು ಅಹಿತಕರ ಸಂದರ್ಭಗಳನ್ನು ಎದುರಿಸಬಹುದು.
그럴 때마다 아버지께서 걸어가신 이 고난의 자취, 위기를 먼저 또 생각하면서 저들에게 악으로 갚을 것인가, 아니면 선으로 악을 이기는 것이 옳은 것인가.
ಇದು ಸಂಭವಿಸಿದಾಗಲೆಲ್ಲ ನಾವು ಮೊದಲು ಪರಲೋಕ ತಂದೆಯ ಯಾತನೆಯ ಬಗ್ಗೆ ಯೋಚಿಸೋಣ ಮತ್ತು ನಮ್ಮನ್ನು ನಾವೇ, ನಾನು ಅವರಿಗೆ ಕೆಟ್ಟದ್ದನ್ನು ಮರುಪಾವತಿಸಬೇಕೇ ಅಥವಾ ನಾನು ಕೆಟ್ಟದ್ದನ್ನು ಒಳ್ಳೆಯದರಿಂದ ಜಯಿಸಬೇಕೇ ಎಂದು ಕೇಳಿಕೊಳ್ಳೋಣ.
예, 하나님께서 걸어가신 그 방식대로, 그 길대로 우리가 또 온전히 또 따라갈 때 마지막 우리 복음의 그 역사가 그러한 가운데서 완성된다라고 볼 수가 있겠습니다.
ಹಾಗೆ ಮಾಡುವುದರಿಂದ ನಾವು ದೇವರನ್ನು ಹಿಂಬಾಲಿಸಲು ಸಾಧ್ಯವಾಗುತ್ತದೆ ಮತ್ತು ಅಂತಿಮವಾಗಿ ಸುವಾರ್ತೆಯ ಕೆಲಸವು ಪೂರ್ಣಗೊಳ್ಳುತ್ತದೆ.
악으로 대하고 또 선치 못한 내용이 우리에게 또 다가올 때에도 그걸 대하는 여러 가지 그 방식이 사랑으로 모든 것을 대할 것인가, 아니면 그들에게 뭔가 괴로움과 고통을 주는 것으로 대할 것인가, 많은 어떤 방법이 있겠습니다만 하나님께서는 언제나 우리에게 알려주고 있습니다.
ನಾವು ದುಷ್ಟ ಮತ್ತು ಅಧರ್ಮದ ಕೃತ್ಯಗಳನ್ನು ಎದುರಿಸಿದಾಗ ಪ್ರತಿಕ್ರಿಯಿಸಲು ವಿವಿಧ ಮಾರ್ಗಗಳಿವೆ. ನಾನು ಅವರಿಗೆ ಪ್ರೀತಿಯಿಂದ ಪ್ರತಿಕ್ರಿಯಿಸಬೇಕೇ ಅಥವಾ ನೋವು ಮತ್ತು ಯಾತನೆಯಿಂದ ಮರುಪಾವತಿ ಮಾಡಬೇಕೇ? ಹಲವು ಮಾರ್ಗಗಳಿವೆ, ಆದರೆ ದೇವರು ನಮಗೆ ತೋರಿಸಿದ ಒಂದು ಮಾರ್ಗವಿದೆ.
선으로서 악을 이기라.
ಕೆಟ್ಟದ್ದನ್ನು ಒಳ್ಳೆಯದರಿಂದ ಜಯಿಸಿ.
더 많은, 더 높은 경지의 선을 가지고 우리가 악을 자꾸 이기라고 이렇게 알려주고 있습니다.
ಅವರು ನಮಗೆ ಕೆಟ್ಟದ್ದನ್ನು ಹೆಚ್ಚು ಶ್ರೇಷ್ಠವಾದ ಒಳ್ಳೆಯದರಿಂದ ಜಯಿಸಲು ಕಲಿಸುತ್ತಾರೆ. ನಮ್ಮನ್ನು ರಕ್ಷಿಸಲು ಈ ಭೂಮಿಗೆ ಬಂದು ಅಂತಹ ಕಷ್ಟಗಳನ್ನು ಸಹಿಸಿಕೊಂಡ ಕ್ರಿಸ್ತನ ಜೀವನದ ಬಗ್ಗೆ ಯೋಚಿಸಿ.
우리를 구원하기 위해서 우리 죄 때문에 이 땅에 오신 그 그리스도의 그런 삶을 생각할 때에 당신은 십자가에 달리셔야 될 아무 이유도 없고 또 십자가에서 창으로 찔리움을 받아야 될 이유도 없고 채찍을 받아야 될 아무 이유가 없습니다.
ಅವರನ್ನು ಶಿಲುಬೆಗೇರಿಸಲು ಈಟಿಯಿಂದ ಇರಿಯಲು ಅಥವಾ ಚಾಟಿಯಿಂದ ಹೊಡೆಯಲು ಯಾವುದೇ ಕಾರಣವಿರಲಿಲ್ಲ.
그러나 이사야 선지자는 말하고 있습니다.
ಎಷ್ಟಾದರೂ ಸತ್ಯವೇದವು ಯೆಶಾಯನ ಪುಸ್ತಕದಲ್ಲಿ ಇದು ನಿಮ್ಮ ದ್ರೋಹಗಳು ಮತ್ತು ಪಾಪಗಳ ದೆಸೆಯಿಂದಾಗಿತ್ತು ಎಂದು ದಾಖಲಿಸುತ್ತದೆ.
이것이 다 너희 허물과 너희 죄 때문이라고 말이죠. 우리 죄 때문에 이 같은 아픔을 겪게 했던 그러한 장본인들이 우리들입니다.
ಅವರು ಈ ನೋವನ್ನು ಅನುಭವಿಸಲು ಕಾರಣ ನಾವು.
그렇다면 우리도 우리의 어떤 생활 속에서 이런 그리스도의 고난의 자취를 따라갈 줄 아는 그런 것을 인내할 줄 알고 또 견뎌낼 줄 알고, 아버지께서도 이만큼 참고 견디셨는데 어머니께서도 이만큼 또 견디셨는데 라고 하는 이와 같은 아름다운 어떤 정신을 가지고 악을 악으로 갚을 것이 아니라 선으로서 오히려 악을 이겨낼 줄 아는 복음이 된다면 복음 완성은 오늘이라도 하나님께서도 다 이루어 주실 줄 믿습니다.
ಹಾಗಾದರೆ ನಾವು ಕ್ರಿಸ್ತನ ಯಾತನೆಯ ಮಾರ್ಗವನ್ನು ಅನುಸರಿಸಲು ಮತ್ತು ಅಂತಹ ಯಾತನೆಯನ್ನು ಕೊನೆಯವರೆಗೂ ಸಹಿಸಿಕೊಳ್ಳಲು ಶಕ್ತರಾಗಿರಬೇಕು. ತಂದೆ ಇಷ್ಟೊಂದು ಸಹಿಸಿಕೊಂಡರು ಮತ್ತು ತಾಯಿ ಇಷ್ಟೊಂದು ಕಷ್ಟಗಳನ್ನು ಅನುಭವಿಸಿದರು ಎಂದು ನಾವು ಯೋಚಿಸಬೇಕು. ಅಂತಹ ಸುಂದರವಾದ ಆತ್ಮದೊಂದಿಗೆ ಕೆಟ್ಟದ್ದಕ್ಕೆ ಪ್ರತಿಯಾಗಿ ಕೆಟ್ಟದ್ದನ್ನು ಮಾಡುವ ಬದಲು ನಾವು ಕೆಟ್ಟದ್ದನ್ನು ಒಳ್ಳೆಯದರಿಂದ ಜಯಿಸಬೇಕು. ನಾವು ಹಾಗೆ ಮಾಡಿದಾಗ ದೇವರು ಇಂದಿಗೂ ಸುವಾರ್ತಾ ಕಾರ್ಯವನ್ನು ಪೂರ್ಣಗೊಳಿಸುತ್ತಾರೆ ಎಂದು ನಾನು ನಂಬುತ್ತೇನೆ.
우리 삶 속에는 우리가 원치 않는 이런 불편한 상황들이 참 많이 찾아옵니다.
ನಮ್ಮ ಜೀವನದಲ್ಲಿ ಅನೇಕ ಅಹಿತಕರ ಸನ್ನಿವೇಶಗಳಿವೆ.
그런 불편한 상황들이 우리에게 주어졌을 때 그때 하나님의 그 십자가를 한번 생각해 봅시다.
ನಾವು ಅಂತಹ ಅಹಿತಕರ ಪರಿಸ್ಥಿತಿಯನ್ನು ಎದುರಿಸಿದಾಗ ದೇವರ ಶಿಲುಬೆಯ ಬಗ್ಗೆ ಯೋಚಿಸೋಣ.
오늘의 이와 같은 십자가에 달리신 이 무교절의 그 정신을 다시 한번 깨우치고 또 생각해서 그리스도의 고난에 동참하는 우리가 되어야 되겠고, 그리스도의 고난의 자취를 따라갈 줄 아는 그런 우리 시온의 자녀들이 다 되어주시기를 부탁을 드리겠습니다.
ಆತನನ್ನು ಶಿಲುಬೆಗೇರಿಸಿದ ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮನೋಭಾವವನ್ನು ನಾವು ಹೇಗೆ ಹೊಂದಬೇಕು ಮತ್ತು ಆತನ ಬಾಧೆಯಲ್ಲಿ ಹೇಗೆ ಪಾಲ್ಗೊಳ್ಳಬೇಕು ಎಂಬುದರ ಕುರಿತು ಯೋಚಿಸೋಣ. ಕ್ರಿಸ್ತನ ಯಾತನೆಯ ಹೆಜ್ಜೆಗಳನ್ನು ಅನುಸರಿಸಲು ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ.
예, 저도 그렇고 우리 모두도 불편한 상황이 왔을 때 대처를 잘 해야 되겠습니다.
ನಾವು ಅಹಿತಕರ ಪರಿಸ್ಥಿತಿಯನ್ನು ಎದುರಿಸಿದಾಗ ನಾವು ಉತ್ತಮವಾಗಿ ಪ್ರತಿಕ್ರಿಯಿಸಬೇಕು.
생활 속에서 불편한 어떤 일이 생겼을 때 무교절의 정신을 다시 한번 기억하시고 또 되뇌이셔서 악을 악으로 대할 것인가, 아니면 오히려 선을 가지고 악을 이길 것인가, 하나님께 기도를 좀 많이 드리시는 가운데 그 자취를 온전히 또 따라서 잘했다 칭찬받는 하늘 자녀들이 다 되시기를 이 시간 부탁드리면서 오전 말씀 마치도록 하겠습니다.
ಏನಾದರೂ ಅನಾನುಕೂಲ ಸಂಭವಿಸಿದಾಗ ನಾವು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮನೋಭಾವವನ್ನು ನೆನಪಿಸಿಕೊಳ್ಳಬೇಕು ಮತ್ತು ನಾನು ಕೆಟ್ಟದ್ದಕ್ಕೆ ಪ್ರತಿಯಾಗಿ ಕೆಟ್ಟದ್ದನ್ನೇ ಕೊಡಬೇಕೇ ಅಥವಾ ಕೆಟ್ಟದ್ದನ್ನು ಒಳ್ಳೆಯದರಿಂದ ಜಯಿಸಬೇಕೇ ಎಂದು ಸ್ವತಃ ನಾವು ನೆನಪಿಸಿಕೊಳ್ಳಬೇಕು. ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಿ ಎಂದು ದೇವರು ನಮಗೆ ಹೇಳುವುದನ್ನು ಕೇಳಲು ನಾವು ಅನೇಕ ಪ್ರಾರ್ಥನೆಗಳೊಂದಿಗೆ ದೇವರ ಹೆಜ್ಜೆಗಳನ್ನು ಅನುಸರಿಸಲು ಸಾಧ್ಯವಾಗುತ್ತದೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಕ್ತಾಯಗೊಳಿಸುತ್ತೇನೆ.
감사합니다.
ಧನ್ಯವಾದಗಳು.